ಗೋಪಾಲ ತಲಿ
ಅಲ್ಲ, ಕೋಳಿ ತತ್ತಿ ಇಡೋದ್ ನೋಡಿದ್ರೆ ನೀನ್
ಅದನ್ನ ಬೆಳಗಿನ ಹಂಗೆ ನೀ ಬರ್ದಿದ್ದ ಹಾಡವಲ್ಲ, ಅದು ಹಂಗ ಬರ್ತೈತೆ ಹಾಡು.
ಅಲ್ಲ ತಡಿ, ಇವತ್ತು ಇಲ್ಲಿ ಏನ್ ಕಾರ್ಯಕ್ರಮ ಎದ್ರ ಬಗ್ಗೆ ಇಟ್ಕೊಂಡಾರ ಹೇಳ? ಕನ್ನಡದ ಬಗ್ಗೆ ಇಟ್ಕೊಂಡಾರ ಮುಖ್ಯವಾಗಿ.
ಹಾ
ನೀ ಕನ್ನಡ ಸಾಂಗ್ ಹಾಕ, ಕನ್ನಡ ಹಾಡ್ ತೋರಿಸ್ತೀವಿ ನಾವು.
ಸರಿ, ಈ ಭಜನೆ ಪದ ಏನು ತೆಲುಗಾಗಿತ್ತ ನಿಮ್ಮ ಕೇಳಿದ್ರೆ ಹಾಡ ಕನ್ನಡ ಕೇಳಿಲ್ಲ ಅಲ್ಲವ?
ಇದು ಭಜನೆ ಏನ್ ಕನ್ನಡದಾಗ ಐತೇನ?
ಕೇಳಿಲ್ಲ ಒಂದ್ಸ್ ಬರ ಇನ್ನೊಂದ್ಸಲ ಹತ್ತು ರೂಪಾಯಿ ಲಕ್ಷ ಕೊಟ್ಟು ಕೇಳಿ ರೂಪಾಯಿ ಬೇ ಮುಂಚೆ ಹೆಚ್ಚಾಗೈತೆ ನೋಡು.
ನೀವ್ ಯಾಕೆ ಸೌಂಡ್ ಮಾಡ್ತೀರಿ ಕೊಕ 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 ಅಂತ?
ಇದನ್ನ ಡ್ಯಾನ್ಸ್ ಮಾಡ್ಬೇಕು, ಹಾಡ ಅಲ್ಲ ರೊಕ್ಕ ಕೊಡಲ್ಲ ಅದಕ್ಕೆ ಮತ್ತೆ ಎಲ್ಲ ಕಳ್ದೋಗುತ್ತೆ.
ನಿಮಗ್ ಕೊಡ್ರಿಲ್ಲ ರೊಕ್ಕ? ಚಲೋ ಹಾಡೋದನ್ನ ರೊಕ್ಕ ತಗೊಂಡ್ರು ಮಾಡ್ತೇನೆ ನೋಡಿ.
ಈ ಹಾಡು ನೀ ಡ್ಯಾನ್ಸ್ ಮಾಡ್ತಿ? ಹಾ, ಆಕೆ ಡ್ಯಾನ್ಸ್ ಮಾಡ್ತಾ ಅಂದ್ರೆ ಸರ್ ಚಲೋ ತಂಗಿ ಸಾಂಗ್ ಹಾಕ್ರಿ. ಹಾ ಹೌದಾ, ನನ್ನ ಮಕ್ಕೋತನ ಹೋಗಿ ಕುಂದ್ರದ ಯಾಕೆ? ಹಾ, ಸಾಂಗ್ ಸಾಂಗ್ ಪ್ಲೇ ಪ್ಲೇ. ಹಾ, ಯಾರನ್ನ ಗಟ್ಟಿ ಕರೆದು ಹಿಂದೆ ಮಕ್ಕಳು ಅದಾರ ನನಗ. ಅಲ್ಲ, ಕಾಲ್ ಕಾಲ್ ಹಿಡಿದು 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 ತಲೆ ಮೇಲೆ ಕಾಲ್ ಹಿಡಿದು ಅಲ್ಲಿ ಇಡ್ತಿ ಬಿಡ, ಆಧಾರ್ ಕಾರ್ಡ್ ಮ್ಯಾಗ ಇಟ್ಟಿಗಿಟ್ಟಿ ಮತ್ತ
ಅಣ್ಣ, ಹೆಣ್ಮಕ್ಳ ಆಶೀರ್ವಾದ ಇರ್ಬೇಕು, ಇನ್ನ ದೊಡ್ಡ ಮಟ್ಟಕ್ಕೆ ಬೆಳಿತೀನಿ. ಹೆಣ್ಮಕ್ಳ ಆಶೀರ್ವಾದ ಇರ್ಬೇಕು ನನಗ.
ಎಲ್ಲಾರ ಆಶೀರ್ವಾದ ಇಲ್ಲ. ನಿಮ್ ಮೂರ್ ನಿಮ್ ಮೂರ್ ಮಂದಿ ಆಶೀರ್ವಾದ ಇದ್ದ ಮ್ಯಾಗ ಒಂದ್ ಮನಿ ಮಾಡ್ಯಾರ ಮನೆ.
ಉದ್ಧಾರ ಹಾಕಿ ನೀನ್ ತಿಳ್ಕೊ.
ಈ ಸಾಂಗ್ ಬೇಡಪ್ಪ, ಇನ್ನೊಂದ್ ಸಾಂಗ್ ಇಂಪಾರ್ಟೆಂಟ್ ಐತಿ. ನೀವು ಒಟ್ಟು ಗಂಡ್ಮಕ್ಳು ಬಾಯಿ ಮುಚ್ಚ್ರಿ. ಏನಂತಂದ್ರೆ ಈ ಡ್ಯಾನ್ಸ್ ಈ ಹಾಡಿನೊಳಗೆ ಹೋಗಿ ನಾ ಯಾರು ಕಿಸ್ ಕೊಡ್ತಾನೆ ನಂಗೆ ಹೋಗಿ ಇವ್ರು ಕಿಸ್ ಕೊಡ್ಬೇಕ.
ಅಣ್ಣ
ಸರಿ ಕ್ಯಾಮ್ರಾಮನ ಇಲ್ಲಿ ಎಲ್ಲ ಅಲ್ಲೇ ಕಿಸ್ ಕೊಡೋ ಅಲ್ಲೇ ಸಾಂಗ್ ಒಳಗೆ ಕಿಸ್ ಕೊಡ್ದಾಗ ಕೊಡೋಕೆ ರೆಡಿ ಇಲ್ಲ?
ಅಣ್ಣ, ಯಾರ ಬಗ್ಗೆ ಮಾತಾಡು, ಹುಡುಗಿಯರ ಆಧಾರ್ ಕಾರ್ಡ್ ಬಗ್ಗೆ ಮಾತಾಡ್ಕೋಬೇಡ ನೀ.
ಹೌದು ಸರಿ, ಆಧಾರ್ ಕಾರ್ಡ್ ಬಗ್ಗೆ ಮಾತಾಡಬೇಡ ಅಂತೀರಿ. ಸರಿ, ಒಂದ್ ನೂರ ಎಂಬತ್ತು ರೂಪಾಯಿ ಬೀರಿದ್ದು ಎರಡ್ ನೂರ ಐವತ್ತು ರೂಪಾಯಿ ಆಗೈತಿ, ಎರಡ್ ನೂರು ರೂಪಾಯಿ ಒಡಮಗಿದ್ದು ಮುನ್ನೂರು ರೂಪಾಯಿ ಆಗೈತಿ. ಇವತ್ತು ಸರ್ಕಾರ ಕೊಟ್ಟ ನಡ್ಸತ್ರಿ ನಮ್ಮ ಮತ್ತೆ ನಿಯತ ಹುಡುಗರು, ಹೌದಲ್ಲ? ಮೊದಲು ಹೆಣ್ಣು ಮಕ್ಕಳು ನೋಡೋ ಡ್ರೈವರ್ ಬಸ್ ಬರ್ತದಪ್ಪ, ಮೊದಲು ಹೆಣ್ಣು ಮಕ್ಕಳು ನೋಡೋ ಡ್ರೈವರ್ ಬಸ್ ಬರ್ತದೆ, ಹೆಣ್ಣು ಮಕ್ಕಳು ನೋಡೋ ಡ್ರೈವರ್ ಬಸ್ ಹೊಡಿತಾರ.
ಯಾಕಂದ್ರೆ ನಮ್ದ ಜಾಸ್ತಿ ಬಿದ್ದಲ್ಲ ಅದಕ್ಕೆ.
ಅದಕ್ಕೆಲ್ಲ ನಮ್ಮ ಪಾಪ ಹೆಚ್ಚಾಗೈತಿ ನಿಮ್ದು ಅದಕ್ಕೆ.
ಇರ್ಲಿ ಹೇಳ್ರಿ, ಹೆಣ್ಮಕ್ಳು ಕಂಡ್ರೆ ಭಯ ಇರ್ಬೇಕಷ್ಟ.
ಹಾ, ಇದೊಂದು song next song play important ಐತಿ ಅಣ್ಣ. ಯಾರು ಕಿಸ್ ಕಿಸ್ ಹೋಗ್ಬೇಡ, ಬಾಯಿಗೆ ಮುಚ್ಚೋರಟ. ನೆಕ್ಸ್ಟ್ ಸಾಂಗ್ ಪ್ಲೇ ಸ್ಟಾರ್ಟ್. ನಾನೆಲ್ಲ ಮಾಡ್ತಾವ ಸಾಂಗ್ ಪ್ಲೇ. ಹಾ, ನಾವ್ ಎಟ್ ಬರ್ಗೆತವ ಮಾ ಹಿಂದೆ ಮಕ್ಕಳ ಮನೆಯಾಗ
ವಾಂತಿನ ಮಾಡಿದ ಅಣ್ಣ.
ವಾಂತಿ ಆಗ ಕಿಸ್ ಕೊಡೋಣ ದಳದ ಕಡದವ. ಹಾ, ಈ ಸಾಂಗ್ ಒಳಗೆ ಡ್ಯಾನ್ಸ್ ಮಾಡ್ಬೇಕು ನೀ.
ಅಲ್ಲ, ಇದು ಸತ್ತ ಹೊಯ್ಕೊಂಡಂಗೈತಲ್ಲ, ಹೆಂಗ್ ಹೊಡದಿದನ
ಅದ್ ನಮ್ಮ ಮಂದಿ ಗಟ್ಟ ಗೊತ್ತಾಗತ್ತಲ್ಲ. ಈ ಸಾಂಗ್ ಪ್ಲೇ ಸ್ಟಾರ್ಟ್. ನೀ ಡ್ಯಾನ್ಸ್ ಮಾಡ್ತಿ, ನೀ ರೊಕ್ಕ ಕೊಟ್ರೆ ನಿಮ್ ಇಬ್ಬರು ಹಾಡಾಡೋದು. ಹಾ, ಹಾಡಾಡಿ. ಓಕೆ, ಹಾ ಹಾಡಾಡಿ.
ಅಕ್ಕ ಹಾಡ. ಯವ್ವ ಯವ್ವ ಯಪ್ಪ ಯಪ್ಪ ಎಣ್ಣ ಎಣ್ಣು ಅನ್ನಂಗಿತ್ತು ಸಾಂಗ್ ನನ್ಗಂತೂ ಕೇಳಿಸಿದಂಗ.
ಹಂಗೈತೆ.
ಹಾ,
ಓಕೆ, ಈಗ ಡ್ಯಾನ್ಸ್ ಮಾಡ್ತಾ ಅಂತ ಇನ್ನೊಂದ್ಸಲ ಜೋರ ಚಪ್ಪಾಳೆ ಬಿಡ್ರಿ ಪಾಕಿ ಸಮ. ಓಕೆ, ಹಾ ಸರ್.
ಬರ್ಲಿ ಜೋರಾಗಿ ಚಪ್ಪಾಳೆ ನಮ್ಮ ಡಿಕೆಡಿ.
ಓ ಸೂಪರ್. ನಮ್ಮ ಹುಡುಗಿರ ಹೇಳಿದ.
ಅಲ್ಲ, ಹೆಂಗಸೂರ್ ಗಂಡಸೂರ್ ಕಣ್ಣ ಕಾಣ್ತಾರಲ್ಲ. ಅಲ್ಲ, ಆಕಿನ ಹೋಗಿ ಗಂಡಸು ಹೋಗಿ ಕಿಸ್ ಕೊಟ್ಟಾರ, ಹೆಂಗಸು ಕಿಸ್ ಕೊಟ್ಟಾರ.
ನೀನ್ ಯಾರಿಗೆ ಕೊಟ್ಟಿ? ಗಂಡಸರಿಗೆ ಕೊಟ್ಟಿ ಹೋಗಿ.
ಗಂಡಸು ಏಟ್ ಬರ್ಬೇಕು ಕ್ಯಾಮ್ರಾ ಮಾವನೇ. ಅಲ್ಲೋ, ಆಕೆ ಬಾಯಿ ತಗೊಂಡು ಕುಂತಾರ, ಎಲ್ಲ ಬಂದ್ ಮಾಡಿ.
ಹಂಗಲ್ಲ, ಪಾಯಿಂಟ್ ಏನಂದ್ರೆ ನೀ ಹೋಗಿ ಕಿಸ್ ಕೊಡ್ಬೇಕಂತಂದಿ. ಯಾರಿಗೆ ಕೊಡ್ಬೇಕಂತ ಹೇಳಿದಿನ?
ನಾ ಹೋಗಿ ಯಾರು ಕಿಸ್ ಕೊಡ್ತಾನ ಅವ್ರು ಹೋಗಿ ಕಿಸ್ ಕೊಡೋಣ ನಾನು.
ಇಲ್ಲ, ಹಂಗ ಹೇಳಿನಿ, ಕಿಸ್ ಕೊಡ್ಬೇಕಂತ ಅಷ್ಟೇ ಹೇಳಿನಿ.
ಹಾ, ಹೌದನಾ?
ನಾನು ಕಿಸ್ ಕೊಡ್ತೀನಿ, ನೀನು ಕೊಡ್ಬೇಕಂತ ಈಗ ಬಂದ್ ನಾನು ಕೊಟ್ಟಾಳ. ಏನೈತಿ ಪಾಯಿಂಟ್? ಹೌದಿಲ್ರಿ?
ಅಮ್ಮ ತಾಯಿ ಅಂದ್ರಮ್ಮ, ಅವ್ವ
ನಿಮ್ಮನ್ನು ಉದೋ ಅನ್ಸಾತನವ.
ತಾಯಿ.
ಅವನ್ ಪಾರ್ಟಿ ಕರ್ಕೊಳಕತ್ತ ನಿಮ್ಮನ್ನ ಅಂತೀರಲ್ಲ.
ಏ ಇಲ್ಲ, ನಮ್ಮ ಮಂದಿ ಯಾರು ಗೊತ್ತ? ಅವ್ವ
ಅನ್ಬೇಡ್ರಿ, ಬ್ಯಾಡ್ರಿ.
ತಾಯಿ. ಈ ಗಂಡ್ಮಕ್ಳು ಕಿಮ್ಮತ್ ಕೇಳಾರ ಒಂದ್ ಕಡೆ.
ಅವ್ರ ನನ್ ಮಾತ್ ಕೇಳತ್ತಾರ.
ಏನ ನಿಮ್ಮ ನಿಮ್ಮ ಎರಡು ಬರ್ಗಾರ ಹೋಗಾಕಲ್ಲ ಕೈ ಏನು
ಅಣ್ಣ ಬ್ಯಾಡಣ, ಅಣ್ಣ ಬ್ಯಾಡಣ, ನಮ್ದು ಅಷ್ಟ ನೋಡಿ.
ನೀನ್ ಇದನ್ನ ಕಳೆದಿಟ್ರೆ ಅವ್ರು ಮೂರು ಮಂದಿ ಮುಚ್ಕೊಂಡು ಸಾಯ್ತಾರೆ ನೋಡು. ಓಕೆನಾ? ಎಲ್ಲರೂ ಹೃದಯಪೂರ್ವಕ ಕಿತ್ತು ಧನ್ಯವಾದಗಳು. ಏನಿಲ್ಲ, ನಾನು ಫಸ್ಟ್ ಟೈಮ್ ಈ ವೇದಿಕೆ ಒಳಗೆ ಮಾಡಿರ್ಕೊ ಒಂದ್ಸಲ. ನಾನು ನಾಲ್ಕೈದು ವರ್ಷ ನಾಲ್ಕೈದು ವರ್ಷದಿಂದ ಕಾರ್ಯಕ್ರಮ ಕಾಲು ಬಂದು ನಾನು ಮುಚ್ಚಿದ್ರ ಮನ. ಹಾ, ಈಗ ಬಹಳ ದಿವಸದಿಂದ ಕರ್ನಾಟಕ ರಕ್ಷಣಾ ವೇದಿಕೆ ಫಸ್ಟ್ ಟೈಮ್ ಮುರುಗೋಡವರ ಕಾರ್ಯಕ್ರಮ ಮಾಡೀನಿ. ನಾ ಬರೀ ಐದು ನಿಮಿಷ ಮಾಡಿದಪ್ಪ. ನಾ ಸ್ಕಿಪ್ಟ್ಗಳು ಬೇರೆ ಬೇರೆ ಇರ್ತಾವ. ನಾ ಐದು ಮಾಡಿನ ಮತ್ತೆ ಯಾವ ಕಲ್ಗೆ ಹೋಗಿದ್ದ ಅಂತ ಹೇಳಿ. ಹಾ, ಓಕೆನಾ? ನಿಮ್ಮ ಆಶೀರ್ವಾದ ಸಹಕಾರ ಸದಾಕಾಲ ಹೆಂಗೆ ಇರ್ಲಿ. ನಾ ಇಷ್ಟು ಮೆಟ್ಟಿ ಬೆಳಿಬೇಕಾದ ಕಾರಣ ಇವ್ರ ಕಲಾ ಸಿಂಚನ್ ಮಲಯಾಳಿ ಆರ್ಕೆಸ್ಟ್ರಾ ಮಾಲಕರ ಗೋಪಾಲ್ ಉಗಾರ್ ಸರ್, ಗೋಪಾಲ್ ಇಂಚ್ಗರ್ ಸರ. ಅಣ್ಣ, ದಯವಿಟ್ಟು ಒಂದು ತಪ್ಪು ತಿಳ್ಕೊಬೇಡ್ರಿ, ಒಂದ್ ಮಾತು ಹೇಳ್ತಾನ. ಇದೇ ಇದೇ ಆರ್ ಕೆ ಸೋನ್ ಮಾಮ ಇಲ್ಲೇ ಮುಂದೆ ಕೂತಾನ. ಅವ್ನ ಬಾಜು ಬಹಳ ವರ್ಷ ಕುಂತ್ಕೊಂಡು ಇಲ್ಲೇ ಹತ್ತಾನ. ನಾನು ನನಗೆ ವೇದಿಕೆ ಸಿಕ್ಕಿರ್ಕಿಲ್ಲ. ಅದಕ್ಕೆ ಸಂಬಂಧ ಈ ಸಲ ಕಷ್ಟಪಟ್ಟು ನಾ ಬೆಳಿಬೇಕ ಬೆಳಿಬೇಕಂತ ಹೇಳಿ ಹಗಲಿ ರಾತ್ರಿ ನೀತಿಲ್ದ ಮನಿ ಒಳಗೆ ನಮ್ಮ ಅಪ್ಪ ನಮ್ಮ ಅವ್ವನ ಮಾತು ಕೇಳಿ ಹಗಲಿ ರಾತ್ರಿ ಕಷ್ಟಪಟ್ಟೆ ನಾನು. ಇವತ್ತು ಅವ್ರ ಚಾನೆಲ್ ಒಳಗೆ ಕರ್ಕೊಂಡು ಎರಡು ಸಲ ಅವಕಾಶ ಕೊಟ್ಟಾರ. ಚಂದನ್ ಟಿ ಒಳಗೆ, ಉದಯ ಟಿ ಒಳಗೆ ಅವಕಾಶ ಕೊಟ್ಟಾರ. ನಾ ಮುಂದಿನ ಸಲ ಇನ್ನೂ ಚಲೋ ವ್ಯಕ್ತಿಯಾಗಿ ಬೆಳಿತೀನಿ. ದಯವಿಟ್ಟು ನಿಮ್ ಸಹಕಾರ ಇಲ್ಲ. ನಾ ಈ ದೂರ ಲೋಕಲ್ ಒಳಗೆ ಕಲ ಕಲಾವಿದರಿಗೆ ಬೆಳೆಸ್ಲಿಕ್ಕೆ ಮತ್ತೆ ಯಾರು ಬೆಳೆಸ್ಬೇಕಲ್ಲ ನಮ್ಗೆ?
ಶಿವ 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 ಬಾಯಿ, ಈಗ ನಿನ್ನ ಬಗ್ಗೆ ಹೇಳಾಕ ನನಗ ಬಹಳ ಹೆಮ್ಮೆ ಅನ್ಸುತ್ತ. ಆ, ನಿಜವಾಗ್ಲೂ ಒಂದು ಆ, ಪ್ರತಿಭೆ ನಮ್ಮ ಶಿವ ಮುರುಗೋಡ್ ಅವರು ನಿಮ್ಮೆಲ್ಲರಿಗೂ ಗೊತ್ತಿರ್ಲಿ. ಒಂದೊಂದ್ಸಲ ಹಿತ್ತಲ ಗಿಡ ಮತ್ತೆ ಆಗುದಿಲ್ಲ ಅಂತ. ಅದು ನಿನಗ ಇವನ್ಗಲ್ಲ, ನಮಗೂ ಹಂಗ. ಬಹುತೇಕ ನಾವೆಲ್ಲಾ ಕಲಾವಿದರು ಅನುಭವಿಸಿರ್ತೀವಿ ನಮ್ಮ ನಮ್ಮ ಊರುಗಳಲ್ಲಿ. ಆದ್ರೂ ಕೂಡ ಇವತ್ತು ಉದಯ್ ಸರ್ ಅಂಡ್ ಟೀಮ್ಗೆ ನಿಮ್ಮ ಎಲ್ಲ ಗೆಳೆಯರ ಬಳಗಕ್ಕ ನಾನು ಬಹಳ ಹೆಮ್ಮೆಯಿಂದ ಹೇಳಕ್ ಇಷ್ಟಪಡ್ತೀನಿ. ಇವತ್ತ ಶಿವ ಮುರುಗೋಡ್ ಅಂತಕ್ಕಂತ ಪ್ರತಿಭೆ ನಿಮ್ಮ ಊರೊಳಗ ಅಷ್ಟೇ ಅಲ್ಲ, ಇಡೀ ನಿಮ್ಮ ಊರಿನ ಹೆಸರನ್ನ ಇಡೀ ಕರ್ನಾಟಕದ ತುಂಬ ಪಸರಿಸ್ಯಾರ. ಒಂದ್ಸಲ ಜೋರಾಗಿ ಚಪ್ಪಾಳೆಗಳು ಬರ್ಲಿ. ಯಾಕಂದ್ರ ನೀವು ಬೆಳೆಸಿದ್ದೀರಿ. ಯಾಕಂದ್ರೆ ಇನ್ನೊಂದು ಪ್ರತಿಭೆ ನಿಮ್ಮ ಊರಾಗ ಐತಿ, ಅದು ಇಡೀ ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದೊಳಗೆ ಬೆಳೆದೈತಿ. ಅದು ಸಂಜು ಬಸವಣ್ಣವರು. ಅವ್ರಿಗೆ ಒಂದು ಜೋರಾಗಿ ಚಪ್ಪಾಳೆ ಬರ್ಲಿ ಗಟ್ಟಿಯಾಗಿ. ಅವ್ರ ತಂದೆಯವರು ಕೂಡ ಇಲ್ಲೇ ಅದಾರ ಈ ಕಮಿಟಿ ಒಳಗ. ನಿಜವಾಗ್ಲೂ ಬಹಳ ಹೆಮ್ಮೆ ಅನ್ಸುತ್ತೆ ಇವತ್ತ. ಸಂಜು ಬಸಯ್ಯ ಆಗಿರ್ಬೋದು, ನಮ್ಮ ಶಿವ ಮುರುಗೋಡ್ ಆಗಿರ್ಬೋದು, ಇವೆರಡು ನಿಮ್ಮ ಊರಿನ ಎರಡು ಕಣ್ಣುಗಳು ಇದ್ದಂಗ. ಇವ್ರನ್ನ ಬೆಳೆಸಿ ಇವ್ರ ಜೊತೆಗೆ ಬಹಳ ಜನ ಅದಾರ. ನಾವು ಉದಯ್ ಸರ್ ಜೊತೆಗೆ ಮಾತಾಡುವಾಗ ಬಹಳ ಖುಷಿ ಆಗಿದೆ ಸರ್. ಇವತ್ತು ಬಹಳ ಖುಷಿ ಆಗೈತೆ ನನಗೆ. ಯಾಕಂದ್ರೆ ನಿಮ್ಮೂರಿನ ಪ್ರತಿಭೆಗಳು ಬೆಳೆಸಕತ್ತಿರಲ್ಲ. ಈ ಒಂದು ಕಮಿಟಿ ಪರವಾಗಿ ನಿಮಗೆ ನಾನು ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ ಅಂತ. ಶಿವ ಯಾವಾಗ್ಲೂ ಕೂಡ ಆ ಭಗವಂತ ನಮ್ಮ ರೂಪದೊಳಗಲ್ಲ, ಇಂಥ ಹಿರಿಯರ ರೂಪದೊಳಗ, ಇಲ್ಲಿ ಕೂತಾರಲ್ಲ ದೇವರುಗಳ ರೂಪದೊಳಗ, ಅವ್ರು.
ನೀವು ಇಲ್ಲಿ ತನಕ ನಿಜವಾಗ್ಲೂ ನೋಡಿದೆ ನಾನು. ಇಲ್ಲಿ ಕಾಮಿಡಿ ಇವ್ನಿಗೆ ಎಷ್ಟು ಸಪೋರ್ಟ್ ಆಗಿ ಇಷ್ಟು ನಕ್ಕೊಂಡು ಸಪೋರ್ಟ್ ಮಾಡಿದ್ರಲ್ಲ, ನಿಜವಾಗಿ ಇದಕ್ಕೆ ಬೆಲೆ ಕಟ್ಟೋದಕ್ಕಾಗೋದಿಲ್ಲ. ಮತ್ತೆ ಜೋರಾಗಿ ಚಪ್ಪಾಳೆ ಬರ್ಲಿ ಶಿವ ಮುರುಗೋಡ್ ಅವರಿಗೆ. ಅಭಿನಂದನೆಗಳು ಶಿವ ನಿನಗ. ಹಂಗ ಸಂಜು ಬಸವರು ಕೂಡ ಇವತ್ತು ದೊಡ್ಡ ಮಟ್ಟದೊಳಗೆ ಮಾಡಿದಾರೆ. ಅವ್ರ ಬಗ್ಗೆ ಹೇಳಂಗೇ ಇಲ್ಲ, ಇಡೀ ಪ್ರತಿ ಮನೆ ಮನೆಯೂ ಕೂಡ ಮಾತಾಡುತ್ತೆ. Thank you, thank you so much. ಈಗ ಮತ್ತೆ ನಮ್ಮ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಈಗ ಜಾನಪದ ಲೋಕದೊಳಗ ಜಾನಪದದ ಸರದಾರ ಪರಸು ಕೋಲೂರವರು ರಿಕ್ವೆಸ್ಟ್ ಮೇಲೆ ಇದೊಂದು ಅದ್ಭುತವಾಗಿರುವಂತಹ ಒಂದು ಗೀತೆಯನ್ನು ತೆಗೆದುಕೊಂಡು ಬರ್ತಾರೆ. ಈಗ ಅವರ ಜೊತೆಗೆ ನಮ್ಮ ಮುತ್ತು ಹಳೆಯವರು ಕೂಡ ಜೊತೆಯಾಗಿ ಆ, ಇರ್ತಾರೆ.